ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಅಹಲ್ಯಬಾಯಿ ಹೋಳ್ಕರ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಿದ್ದೇವೆ. ಜೂನ್ ಇಪ್ ಎರಡರಂದು ಆಯನೂರಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಮಹಿಳೆಯರಿಗೆ ಸಬಲೀಕರಣ ನೀಡುವ ಉದ್ದೇಶದಿಂದ ಅಹಲ್ಯಬಾಯಿ ಹೋಳ್ಕರ್ ಅವರನ್ನು ಹೋಳ್ಕರ್ ಅವರನ್ನು ಆಧಾರವಾಗಿಟ್ಟುಕೊಂಡು ಈ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದ ಪ್ರಮುಖರಾದ ಗಂಗಾ ಗಾಯತ್ರಿ ಅವರು ಮಾತನಾಡಿ ಮಾಹಿತಿ ನೀಡಿದರು.
ಭಾರತೀಯ ಜನತಾ ಪಕ್ಷ ಯಾವಾಗಲೂ ವಿವಿಧತೆಯಲ್ಲಿ ಏಕತೆಯನ್ನು ಕಂಡುಕೊಂಡಂತಹ ಪಕ್ಷ. ಮಹಿಳೆಯರಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಟ್ಟು ಮಹಿಳಾ ಒಂದು ಸಬಲೀಕರಣದಲ್ಲಿ ಇವತ್ತು ಮಹಿಳೆಯರಿಗೆ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದೆ. ಅದೇ ರೀತಿಯಲ್ಲಿ ನಾವು ಇತಿಹಾಸದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟು ಉಳಿದೋದಂತಹ ಬಹಳಷ್ಟು ಹೆಣ್ಣು ಮಕ್ಕಳ ಒಂದು ಆದರ್ಶವನ್ನು ಮಾರ್ಗದರ್ಶನವಾಗಿ ಇಟ್ಟುಕೊಂಡು ಭಾರತೀಯ ಜನತಾ ಪಕ್ಷ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಕೊಳ್ತಾ ಬರ್ತಾ ಇದೆ. ಇದು ಇಡೀ ದೇಶದಾದ್ಯಂತ ಇವತ್ತು ಹದಿನೇಳನೆಯ ಶತಮಾನದಲ್ಲಿ ಏನು ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಅವರು ಮಾಡಿದಂತಹ ಸಾಧನೆಗಳನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮಾಡಿದಂತಹ ಕಾರ್ಯಕ್ರಮಗಳನ್ನು ಇವತ್ತು ಇಡೀ ದೇಶದಾದ್ಯಂತಹ ಅವರ ಜನ್ಮದ ಮುನ್ನೂರನೇ ಜನ್ಮದಿನದ ಆಚರಣೆಯನ್ನು ಮಾಡೋದ್ರ ಮೂಲಕ ನಾವು ಇವು ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ರಾಷ್ಟ್ರಾಧ್ಯಕ್ಷರ ಆದೇಶ ಹಾಗೂ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವಿವತ್ತು ಮಹಿಳಾ ಮೋರ್ಚಾದ ಕಡೆಯಿಂದ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಅಹಲ್ಯಾಬಾಯಿ ಹೋಳ್ಕರ್ ಅವರು ಸುಮಾರು ಹದಿನೇಳನೇ ಶತಮಾನದಲ್ಲಿ ಅವರು ಮಾಳ್ವ, ಮಧ್ಯಪ್ರದೇಶದ ಮಾಳ್ವ ಪ್ರಾಂತ್ಯದ ಒಬ್ಬ ಮರಾಠ ಸಮಾಜದ ಹೆಣ್ಣುಮಗಳು. ಅವರು ಒಬ್ಬ ರಾಣಿ. ಮಹದೇಶ್ವರ ಅನ್ನೋ ಒಂದು ರಾಜಧಾನಿಯನ್ನು ಮಾಡಿಕೊಂಡು ಅಲ್ಲಿ ಮಹಾರಾಣಿಯಾಗಿ ಅವರು ಆಡಳಿತವನ್ನು ನಿರ್ವಹಿಸಿದಂಥವರು. ಅವರ ಆಡಳಿತಾವಧಿಯಲ್ಲಿ ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಅವಧಿಯಲ್ಲಿ ಅವರ ಆಡಳಿತ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಸಮಾಜದ ಮುಖಿಯಾಗಿ ಅವರು ಮಾಡ್ಕೊಂಡು ಬಂದಂಥವರು, ಸಮಾಜಕ್ಕೆ ಮಾರ್ಗದರ್ಶನದಾದಂಥವರು. ಅವರ ಒಂದು ಕಾಲದಲ್ಲಿ ದೇವಾಲಯಗಳ ಅಭಿವೃದ್ಧಿಯಾಗಿದೆ. ಹಾಗೆಯೇ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಸಹ, ಸಾಮಾಜಿಕವಾಗಿ ಅಷ್ಟು ಬಹಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಂತಹವರು. ಇಡೀ ಇತಿಹಾಸದಲ್ಲಿ ಇವತ್ತು ಮುನ್ನೂರು ವರ್ಷಗಳು ಕಳೆದಿದ್ರೂ ಸಹ ಅವರನ್ನು ನಾವು ನೆನಪಿಸ್ಕೊತಿದ್ದೀವಿ ಅಂತಂದರೆ ಅವರು ಮಾಡಿದಂತಹ ಹಲವಾರು ಪುಣ್ಯ ಕಾರ್ಯಕ್ರಮಗಳನ್ನು ನಾವಿವತ್ತು ನಮ್ಮ ಸಮಾಜಕ್ಕೆ ತೋರಿಸ್ಬೇಕು. ಅವರನ್ನ ಅವರ ಒಂದು ಕಾರ್ಯಕ್ರಮಗಳನ್ನು ನಾವು ಮಾರ್ಗದರ್ಶನವಾಗಿ ಇಟ್ಕೋಬೇಕು. ಮುಂದಿನ ಪೀಳಿಗೆ ಇವತ್ತು ಆಧುನಿಕ ಒಂದು ಯುಗದಲ್ಲಿ ಬೇರೆ ಎತ್ತ ಕಡೆನೂ ಸಾಗ್ತಾ ಇದೆ. ಅಂತಹ ಪೀಳಿಗೆಯನ್ನು ನಾವು ಸರಿ ಮಾರ್ಗದರ್ಶನದಲ್ಲಿ ತರಬೇಕು ಅಂದರೆ ಇಂತಹ ಇತಿಹಾಸದಲ್ಲಿ ಉಳಿದೋದಂತಹ ಹಲವಾರು ಮಹನೀಯರ ಕಾರ್ಯಕ್ರಮಗಳನ್ನು ಭಾರತೀಯ ಜನತಾ ಪಕ್ಷ ಮಹಿಳಾ ಮೋರ್ಚಾದ ವತಿಯಿಂದ ಹಮ್ಮಿಕೊಂಡು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ನಾವು ಇವತ್ತು. ಅಹಲ್ಯಾಬಾಯಿ ಹೋಳ್ಕರ್ ಅವರ ಒಂದು ಅಂಚೆ ಚೀಟಿಯನ್ನು ಸಹ ಸುಮಾರು ಆಗಸ್ಟ್ ಹದಿನೈದನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭಾರತ ಸರ್ಕಾರ ಅಂಚೆ ಚೀಟಿಯಲ್ಲಿ ಮೂಲಕ ಅವರನ್ನು ಗೌರವಿಸೋದ್ರ ಮೂಲಕ ಅಂಚೆ ಚೀಟಿಯನ್ನು ಸಹ ತಗೊಂಬಂತು. ಹಾಗೆಯೇ ಇವತ್ತು ಏನಿದೆ, ಒಂದು ರಾಜ್ಯದ ಒಂದು ವಿಮಾನ ನಿಲ್ದಾಣಕ್ಕೂ ಸಹ ಅವರ ಹೆಸರನ್ನು ಇವತ್ತು ದೇವಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರನ್ನು ವಿಮಾನ ನಿಲ್ದಾಣಕ್ಕೆ ಇಟ್ಟಿದೆ. ಹಾಗೆಯೇ ವಿಶ್ವವಿದ್ಯಾನಿಲಯಕ್ಕೂ ಸಹ ಮಾತೆ ಅಹಲ್ಯಾಬಾಯಿ ಅಂತ ಹೇಳಿ ಒಂದು ಹೆಸರನ್ನು ಇಟ್ಟು ಅವರನ್ನು ನೆನಪಿಸ್ಕೊಳ್ಳೋಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆಯನೂರಲ್ಲಿ ನಾವು ಎರಡನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸುಮಾರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗುರಿ ಎರಡು ಸಾವಿರದ ಹತ್ತತ್ರ ಇದೆ. ಹೆಣ್ಣು ಮಕ್ಕಳು, ಮಹಿಳೆಯರು, ಬೇರೆ ಬೇರೆ ಕಲಾವಿದ ತಂಡದವರು, ಸಾ ಸಾಗರದಿಂದ ಡೊಳ್ಳು ಕುಣಿತದವರಿರ್ಬಹುದು, ಶಿಕಾರಿಪುರದಿಂದ ಭಜನಾ ಮಂಡಳಿಯವರಿರಬಹುದು, ಹಾಗೆ ಶ ಶಿವಮೊಗ್ಗ ಗ್ರಾಮಾಂತರದ ನಮ್ಮ ಜನಪದ ಕಲೆಯನ್ನು ಕಲಿತುಕೊಂಡಂತಹ ಹೆಣ್ಣು ಮಕ್ಕಳು ಕುಣಿತದ ಮೂಲಕ ಒಂದು ಶೋಭಾಯಾತ್ರೆಯಲ್ಲಿ ಈ ಎಲ್ಲ ತಂಡಗಳು ಸಹ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿದೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಮಾನ್ಯ ಶಾಸಕರುಗಳು, ಮಾಜಿ ಶಾಸಕರುಗಳು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಜಗದೀಶ್ ಅವರು ಹಾಗೂ ನಮ್ಮ ಪ್ರತಿನಿ ಸಾ ನಮ್ಮ ಜನಪ್ರಿಯ ಸಂಸದರಾದಂತಹ ಬಿ ವೈ ರಾಘವೇಂದ್ರ ಅವರು ಸಹ ಹಾಗೂ ಯಡಿಯೂರಪ್ಪಾಜಿಯವರು ಎಲ್ಲರೂ ಸಹ ಉಪಸ್ಥಿತರು ಇರೋರಿದ್ದಾರೆ. ಅಂತಹ ಒಂದು ಕಾರ್ಯಕ್ರಮದ ಹೆಗ್ಗಳಿಕೆಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆ ಇವತ್ತು ಕೊಡ್ತಾ ಇದೆ. ಇಡೀ ರಾಜ್ಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ನಮ್ಮ ಪಕ್ಷದಿಂದ ಅಷ್ಟೇ ಅಲ್ಲ, ಸಾರ್ವಜನಿಕರಲ್ಲೂ ಸಹ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ಈ ಪತ್ರಿಕಾಗೋಷ್ಠಿಯ ಮೂಲಕ ಸಹ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸಾರ್ವಜನಿಕ ಕ್ಷೇತ್ರದಲ್ಲಿ ಮಹಿಳಾ ಕಾರ್ಯಕರ್ತರು ಬಹಳಷ್ಟು ಜನ ಕೆಲಸ ಮಾಡೋರಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಈ ಕಾರ್ಯಕ್ರಮ ಒಂದು ಮಾರ್ಗದರ್ಶನ ಆಗಬೇಕು ಹಾಗೂ ಪ್ರೇರಕ ಪ್ರೇರಣಾದಾಯಕವಾಗಿರಬೇಕು ಅಂತ ಹೇಳಿ ಆ ಕಾ ಸಂಘ ಸಂಸ್ಥೆಗಳಲ್ಲಿ ಮಾಡ್ತಿರುವಂತಹ ಬೇರೆ ಬೇರೆ ಕಾರ್ಯಕರ್ತರನ್ನು ಸಹ ನಾವು ಇದರಲ್ಲಿ ಜೋಡಿಸ್ಕೊಂಡಿದ್ದೀವಿ. ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಆಗಬಾರ್ದು, ಸಾರ್ವಜನಿಕರಲ್ಲಿ ಇದರಲ್ಲಿ ಮಹಿಳಾ ಕಾರ್ಯಕರ್ತರು ಹೆಚ್ಚು ಭಾಗವಹಿಸಬೇಕು ಅಂತ ಹೇಳಿ ಬೇರೆ ಕಾರ್ಯಕರ್ತರನ್ನು ಸಹ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಅದೇ ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋರಿದ್ದಾರೆ. ನಮ್ಮ ಮಾಧ್ಯಮದ ಮೂಲಕ ನಾನು ಎಲ್ಲ ಇಡೀ ಜಿಲ್ಲೆಯ ಮಹಿಳಾ ಕಾರ್ಯಕರ್ತ ಬಂಧುಗಳು ಹಾಗೂ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿರುವಂತಹವರನ್ನು ಸಹ ವಿನಂತಿ ಮಾಡ್ಕೊಳ್ತೀನಿ, ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರೂ ಸಹ ಈ ಪತ್ರಿಕಾಗೋಷ್ಠಿ ಮೂಲಕ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ.